ಇದ್ಕಿದ್ದಂಗೆ ಪ್ರಯಾಣದಲ್ಲಿ ಅಡಚಣೆ ಆಗ್ತಾ ಇದ್ರೆ, ಮಾಡುವಂತ ಕಾಯಕ ಅಡಚಣೆ ಆಗ್ತಾ ಇದ್ರೆ, ಎಲ್ಲ ಹೋಗ್ತಿರ್ತೀವಿ ಅಲ್ಲಿ ನಮಗೆ ಬಂದು ಗುದ್ದುವಂಥದ್ದು, ಆಕ್ಸಿಡೆಂಟ್ ಆಗೋದು, ಇದೆಲ್ಲದೂ ನಿಮಗೆ ಸಂಭವಿಸ್ತಾ ಇದ್ರೆ ಕಟ್ಟಿ ಬರ್ದಿಟ್ಕೊಳ್ಳಿ, ನಿಮ್ಗೆ ಯಾರೋ ಕೆಡುಕು ಮಾಡಿದ್ದಾರೆ, ಕೆಡುಕು ಯಾವುದೋ ಕಾರಣದ ಕೈ ಕೆಲಸ ಮಾಡ್ತಾ ಇದೆ ನಿಮ್ಗೆ, ನಿಮ್ಮ ವಿರುದ್ಧ. ಈ ವ್ಯಾಪಾರ ಚೆನ್ನಾಗಿ ನಡೀತಿತ್ತು, ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಸಾಕು ಇಳುಮುಖ ಆಗುತ್ತೆ ಅಂದ್ರೆ ನಿಮ್ ವ್ಯಾಪಾರ ವ್ಯವಹಾರಕ್ಕೆ ಯಾರು ತೊಂದರೆ ಕೊಡ್ತಾವನೆ, ಮುಂದೆ ಒಂದು ದಿನ ದೊಡ್ಡ ಅಪಘಾತ ಆಗ್ತಕ್ಕಂಥ ಮುನ್ಸೂಚನೆಯನ್ನ ಸೂಚಿಸ್ತಾ ಇರುತ್ತೆ.
ನಮಸ್ಕಾರ ಗುರುಗಳೇ.
ಶರಣಾರ್ಥಿ ಅಮ್ಮ.
ಗುರುಗಳೇ, ಅಮಾವಾಸ್ಯೆ ಹಿಂದೆ ಮುಂದಿನ ದಿನಗಳಲ್ಲಿ ಎಷ್ಟೋ ಜನಕ್ಕೆ ಮನೆಗಳಲ್ಲಿ ಜಗಳ ಆಗಿರ್ಬೋದು, ಎಷ್ಟೋ ಜನಗಳಿಗೆ ಆಕ್ಸಿಡೆಂಟ್ ಆಗಿರ್ಬೋದು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಈ ತರ ತುಂಬಾ ಸಮಸ್ಯೆಗಳು ಜನಗಳಲ್ಲಿ ಕಾಡ್ತಾ ಇರುತ್ತೆ. ಇದು ಯಾವ ಕಾರಣಕ್ಕಾಗಿ ಈ ತರ ಆಗುತ್ತೆ?
ಪ್ರಥಮವಾಗಿ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಹಿಂದೆ ಮುಂದೆ ಮನೆಯಲ್ಲಿ ಇದ್ಕಿದ್ದಂಗೆ ಕದನಗಳು ನಡೆಯುವಂಥದ್ದು, ಜಗಳಗಳು ನಡೆಯುವಂಥದ್ದು, ಗುದ್ದಾಟಗಳು ನಡೆಯುವಂಥದ್ದು, ಮತ್ತು ಇದ್ಕಿದ್ದಂಗೆ ನೆಮ್ಮದಿ ಹಾಳಾಗ್ತಕ್ಕಂಥದ್ದು, ಮತ್ತು ನಾವೆಲ್ಲರೂ ಪ್ರಯಾಣ ಮಾಡ್ತಾ ಇರ್ತೀವಿ, ಆ ಪ್ರಯಾಣದಲ್ಲಿ ಇದ್ಕಿದ್ದಂಗೆ ನಾವು ಚೆನ್ನಾಗಿ ಹೋಗ್ತಿದ್ರು ಬಂದು ನಮಗೆ ಗುದ್ದೋ ಅಂಥದ್ದು, ಮತ್ತು ಆಕ್ಸಿಡೆಂಟ್ಗಳು ಆಗ್ತಕ್ಕಂಥದ್ದು, ಮತ್ತು ಏನೆಲ್ಲ ಸಮಸ್ಯೆಗಳು ಶುರುವಾಗ್ಬಿಡುತ್ತೆ. ಆ ಸಮಸ್ಯೆಗಳು ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆನೇ ಶುರುವಾಗ್ತಕ್ಕಂಥ ವಿಚಾರಗಳು. ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆ ಶುರುವಾಗ್ತಕ್ಕಂಥದ್ದನ್ನು ನಾವು ಪ್ರಶ್ನೆ ಮಾಡ್ತಾ ಹೋಗ್ತೀವಿ. ನಾವು ಹೋದ ಅಮಾವಾಸ್ಯೆಯಲ್ಲಿ ಹೋದ್ವಿ, ಯಾವುದೋ ಒಂದು ಕಾರ್ಯಕ್ಕೆ ಹೋಗಿದ್ವಿ, ಆ ಕಾರ್ಯದಲ್ಲಿ ಇದ್ಕಿದ್ದಂಗೆ ನಮಗೆ ಹಿನ್ನಡೆ ಆಗ್ಬಿಡ್ತು. ಮತ್ತು ಎಲ್ಲ ಪ್ರಯಾಣ ಮಾಡ್ತಿದ್ವಿ, ಪೌರ್ಣಮಿಲಿ ಅಲ್ಲಿ ಯಾರೋ ಬಂದು ನಮಗೆ ಗುದ್ಬಿಟ್ಟ, ಮತ್ತು ಅಮಾವಾಸ್ಯೆ ತನಕ ನಮ್ಮ ಮನೇಲಿ ಎಲ್ಲ ಚೆನ್ನಾಗಿದ್ರಿ, ಮತ್ತು ಪೌರ್ಣಮಿಲಿ ಎಲ್ಲ ನಾವು ಚೆನ್ನಾಗಿದ್ವಿ, ಇದ್ಕಿದ್ದಂಗೆ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು ಹಿಂದೆ ಮುಂದೆ ನಮ್ಮ ಮನೆಯೊಳಗೆ ಜಗಳ ಗುದ್ದಾಟಗಳು ಶುರುವಾಗ್ಬಿಡುತ್ತೆ ಅನ್ನುವಂಥ ಪ್ರಶ್ನೆನ ಇಲ್ಲಿಗೆ ತಗೊಂಬರ್ತಾರೆ, ನಮ್ಮ ಕ್ಷೇತ್ರಕ್ಕೆ ತಗೊಂಬರ್ತಾರೆ. ಆ ಬಂದಾಗ ನಾನು ತುಂಬ ಗಮನಿಸಿದ್ದೀನಿ, ಸಾವಿರಾರು ಜನ ನಾನು ಗಮನಿಸಿದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆನೇ ಅವ್ರಿಗೆ ಆಗ್ತಕ್ಕಂಥ ಸಮಸ್ಯೆಗಳು. ಮತ್ತು ಅವರು ಕೂಡ ಬಂದು ಹೇಳ್ಕೊಂತಾರೆ, ಸ್ವಾಮಿ ಅಮಾವಾಸ್ಯೆ ತನಕ ಚೆನ್ನಾಗಿರ್ತೀವಿ, ಹುಣ್ಣಿಮೆ ತನಕ ಚೆನ್ನಾಗಿರ್ತೀವಿ, ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದ್ರೆ ಸಾಕು ನಮ್ಮ ಮನೆಯಲ್ಲಿ ಇದ್ಕಿದ್ದಂಗೆ ಕದನಗಳು ಶುರು ಆಗ್ಬಿಡುತ್ತೆ, ನಾವು ಗಂಡ ಹೆಂಡತಿ ಚೆನ್ನಾಗಿರ್ತೀವಿ, ಜಗಳ ಶುರು ಆಗ್ಬಿಡುತ್ತೆ, ಮಕ್ಕಳುಗಳು ವೈಪರೀತ್ಯಕ್ಕೆ ಹೋಗ್ಬಿಡ್ತಾರೆ, ಮತ್ತು ವಿಶೇಷವಾಗಿ ಜ್ವರ ಕಾಣಿಸೋವಂಥದ್ದು, ಜ್ವರ ಕಾಣುವಂಥದ್ದು, ಬೇದಿ ಆಗೋವಂಥದ್ದು, ಮತ್ತು ಇದಕ್ಕಿದ್ದಂಗೆ ಮೈಕೈ ನೋವು, ತಲೆಭಾರ, ತಲೆ ಹೊಡೆತ, ತಲೆ ಸಿಡಿದೋಗೋವಂಥದ್ದು, ಒಂದಲ್ಲ ಎರಡಲ್ಲ ಮಗಳೇ, ತುಂಬ ಸಮಸ್ಯೆಗಳು ಶುರುವಾಗ್ಬಿಡುತ್ತೆ. ಆ ಸಮಸ್ಯೆಗಳು ಶುರುವಾದಾಗ ನಮಗೆ ಪ್ರಶ್ನೆ ಕಾಡಕತ್ತತೆ, ಯಾಕೆ ಹಿಂಗಾಗ್ತೈತೆ, ನಮ್ಗೆ ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆನೇ ಯಾಕಾಗತ್ತೆ ಅನ್ನೋ ಅಂಥದ್ದು ಶುರುವಾಗುತ್ತೆ. ಆ ಶುರುವಾದಂಥ ಸಂದರ್ಭದಲ್ಲಿ ನಾನಿಲ್ಲಿ ಸಾವಿರಾರು ಜನ ನಾನು ನೋಡ್ತೀನಿ, ಅಮ್ಮನವರು ಪ್ರಶ್ನೆಗೆ ಬರ್ತಾರೆ. ಅಮ್ಮನವ್ರ ಪ್ರಶ್ನೆ ಬಂದಾಗ ಅಮ್ಮನವರು ಅಂಥ ಜನಕ್ಕೆ ಬರೆದು ತೋರಿಸಿರುವಂಥದ್ದು ನಾನು ಉದಾಹರಣೆ ನಾನು ನೋಡಿದ್ದೀನಿ.
ಕೆಡುಕಾಗಿದೆ ನೋಡ್ಕೊಳ್ಳಿ, ನಿಮ್ಮ ಮನೆಗೆ ನಿಮ್ಗೆ ಯಾರೋ ಕೆಡುಕು ಮಾಡಿದ್ದಾರೆ, ಕಾಣದ ಕೈ ಕೆಲಸ ಮಾಡ್ತಾ ಇದೆ, ನಿಮ್ಗೆ ಯಾರೋ ಹಿಂದ್ಗಡೆ ನಿಂತು ನಿಮ್ಮ ಹತ್ರಲೇ ಉಂಡು ನಿಮ್ಮ ಹತ್ರಲೇ ತಿಂದು ನಿಮಗೆ ದ್ರೋಹವನ್ನು ಬಗೀತಾ ಇದ್ದಾರೆ, ಅದನ್ನು ಸ್ವಲ್ಪ ತಿಳ್ಕೊಳ್ಳಿ ಅನ್ನೋ ಅಂಥದ್ದನ್ನು ಪ್ರಶ್ನೆ ಭಾಗದಲ್ಲಿ ಬರೆದು ತೋರಿಸ್ತಾರೆ. ಆ ಬರೆದು ತೋರಿಸಿದಂತಹ ಪರಿಸ್ಥಿತಿ ಒಳಗೆ ಎಸ್ ಅನ್ನೋ ಅಂಥದ್ದು ಇಲ್ಲಿ ಪ್ರೂವ್ ಆಗುತ್ತೆ. ಎಸ್ ಅನ್ನೋ ಅಂಥ ಪ್ರೂವ್ ಆದಾಗ ಇಲ್ಲಿ ನಾನು ವೀಕ್ಷಕರಿಗೆ ಹೇಳೋದಿಷ್ಟೇ, ಅಮಾಸೆ ಹುಣ್ಣಿಮೆ ಹಿಂದೆ ಮುಂದೆ ಈ ರೀತಿಯಾದಂತಹ ಸಮಸ್ಯೆಗಳು ನಿಮ್ಮ ಮನೆಯಲ್ಲಿ ಸಂಭವಿಸ್ತಾ ಇದ್ರೆ, ನಿಮಗೆ ಇದ್ಕಿದ್ದಂಗೆ ಪ್ರಯಾಣದಲ್ಲಿ ಅಡಚಣೆ ಆಗ್ತಾ ಇದ್ರೆ, ಮಾಡುವಂಥ ಕಾಯಕ ಅಡಚಣೆ ಆಗ್ತಾ ಇದ್ರೆ, ಎಲ್ಲ ಹೋಗ್ತಿರ್ತೀವಿ ಅಲ್ಲಿ ನಮಗೆ ಬಂದು ಗುದ್ದುವಂಥದ್ದು, ಆಕ್ಸಿಡೆಂಟ್ ಆಗೋದು, ಇದೆಲ್ಲದು ನಿಮಗೆ ಸಂಭವಿಸ್ತಾ ಇದ್ರೆ ಕಟ್ಟಿ ಬರೆದಿಟ್ಕೊಳ್ಳಿ, ನಿಮ್ಗೆ ಯಾರೋ ಕೆಡುಕು ಮಾಡಿದ್ದಾರೆ ಅಂತ.
ಹ್ಮ್.
ಕೆಡುಕು ಯಾವುದೋ ಕಾಣದ ಕೈ ಕೆಲಸ ಮಾಡ್ತಾ ಇದೆ ನಿಮ್ಮ ವಿರುದ್ಧ, ನಿಮಗೆ ಅರ್ಥ ಆಗ್ತಾ ಇರಲ್ಲ, ಸುಮ್ಮನೆ ನೀವು ಅನುಭವಿಸ್ಕೊಂಬರ್ತಾ ಇದ್ರೆ ಈ ತಿಂಗಳೇನೋ ಅನಿವಾರ್ಯ ಆಗೋಗ್ಬಿಡ್ತು, ಮುಂದಿನ ತಿಂಗಳು ಸರಿಯಾಗುತ್ತೆ, ಯಾವುದೋ ಒಂದು ಹೋಗೊಂದು ಅಣಕಾಯಿ ಮಾಡಿಸ್ಕೊಂಬರೋದು, ಒಂದು ದೇವ್ರಿಗೆ ಹೋಗ್ಬರೋದು, ಈ ರೀತಿಯಾಗಿ ಅದನ್ನು ಹಂಗೆ ಕ್ಯಾರಿ ಮಾಡ್ಕೊಂಬಂದಿರ್ತೀವಿ.
ಹ್ಮ್. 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 ಹ್ಮ್.
ಬಟ್ ಆದರೆ ಅದನ್ನು ಹಾಗೆ ಕ್ಯಾರಿ ಮಾಡಬೇಡಿ.
ಹ್ಮ್.
ಯಾಕೆ ಅದನ್ನು ಕ್ಯಾರಿ ಮಾಡಬೇಡಿ ಅಂತಂದರೆ, ಮುಂದೆ ಒಂದು ದಿನ ದೊಡ್ಡ ಅಪಘಾತ ಆಗ್ತಕ್ಕಂಥ ಮುನ್ಸೂಚನೆಯನ್ನು ಸೂಚಿಸ್ತಾ ಇರತ್ತಿದು. ಮುಂದೆ ದೊಡ್ಡ ಅಪಘಾತ, ಈಗೇನೋ ಒಂಚೂರು ಲೈಟಾಗಿ ಯಾರೋ ಗುದ್ದಿಸ್ಕೊಂಡು ಹೋಗಿರ್ತಾನೆ ಮಗನೇ, ಮುಂದೆ ನಾವೇ ಹೋಗಿ ಅಘಾತಕ್ಕೆ ತಗಲಾಕಬೇಕಾಗಿರುತ್ತೆ.
ಹ್ಮ್. ಹೌದು.
ಈಗ ಮನೆ ಒಳಗೇನೋ ಸಣ್ಣ ಜಗಳ ಶುರುವಾಗಿರುತ್ತೆ, ಆ ಜಗಳ ಡಿವೋರ್ಸ್ ಲೆಕ್ಕಕ್ಕೆ ಹೋಗುತ್ತೆ.
ಹ್ಮ್. ಹ್ಮ್.
ಮನೆ ಒಳಗೆ ಆ ಮಕ್ಕಳು ಚೆನ್ನಾಗಿ ಓದ್ತಾ ಇರ್ತವೆ, ಮಕ್ಕಳು ಚೆನ್ನಾಗಿರ್ತವೆ, ಆ ಸಣ್ಣದಾಗಿ ಅಮಾಸೆ ಹುಣ್ಣಿಮೆಯಲ್ಲಿ ಜಗಳ ಶುರುವಾಗ್ತಿದ್ದು ದೊಡ್ಡದಾಗಿ ಪರಿಣಾಮ ಬೀರ್ಬಿಡುತ್ತೆ.
ದೊಡ್ಡದಾಗುತ್ತೆ. ಹ್ಮ್.
ಇದೆಲ್ಲದೂ ಕೂಡ ನನ್ನ ವೀಕ್ಷಕರಿಗೆ ನಾನು ಹೇಳುವಂಥದ್ದು ಏನಪ್ಪ ಅಂತಂದರೆ, ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆ ನಿಮ್ಮ ಮನೆ ಒಳಗೆ ಜಗಳ, ಗುದ್ದಾಟ, ಕದನ, ನೀವು ಮಾಡ್ತಕ್ಕಂಥ ಪ್ರಯಾಣದಲ್ಲಿ ಮತ್ತು ವ್ಯಾಪಾರದಲ್ಲಿ ಇದ್ಕಿದ್ದಂಗೆ ಕಡಿಮೆ ಆಗ್ತಕ್ಕಂಥದ್ದು, ನಿಮ್ಗೆ ಯಾರೋ ಬಂದು ಗುತ್ಸೋವಂಥದ್ದು, ನೀವು ಟಚ್ ಮಾಡ್ತಕ್ಕಂಥದ್ದು, ಇದೆಲ್ಲ ಸಂಭವಿಸ್ತಾಗಿದ್ದರೆ ಮುಂದೆ ಒಂದು ದಿನ ದೊಡ್ಡ ಅಪಘಾತ ಕಾದಿದೆ, ಎಚ್ಚರಿಕೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಡ್ತಾ ಇರತ್ತೆ.
ಹ್ಮ್. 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 ಹ್ಮ್.
ಆ ಮುನ್ಸೂಚನೆಯನ್ನು ಯಾರು ಕೊಡ್ತಾ ಇರ್ತಾರೆ ಅಂದರೆ, ನಾವು ಪೂಜೆ ಮಾಡ್ತಿರ್ತೀವಲ್ಲ ನಮ್ಮ ಮನೆ ದೇವರುಗಳು, ನಾವು ದೀಪ ಹಚ್ತಿರ್ತೀವಲ್ಲ, ಆ ದೀಪ ಮತ್ತು ನಾವು ಇಟ್ಟಂಥ ನಂಬಿಕೆ ನಮಗೆ ಮುನ್ಸೂಚನೆಯನ್ನು ಕೊಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಮುನ್ಸೂಚನೆಯನ್ನು ನಾವು ಯಾವಾಗ ಅರ್ಥ ಮಾಡ್ಕೊಳಲ್ಲ, ದೊಡ್ಡ ಗಂಡಾಂತರಕ್ಕೆ ತಗಲಾಕಬೇಕಾಗತ್ತೆ.
ಹ್ಮ್.
ನಮಗೆ ಈ ಅಮಾವಾಸ್ಯೆಲಿ ಏನೋ ಒಂಚೂರು ತೊಂದರೆ ಆಗ್ಬಿಡ್ತು, ಅಥವಾ ನಮ್ಮ ಮನೇಲಿ ಇದ್ಕಿದ್ದಂಗೆ ಜಗಳ ಗುದ್ದಾಟಗಳು ಶುರುವಾಗ್ಬಿಟ್ಟು, ಅಥವಾ ನಾವೆಲ್ಲ ಏನೋ ಹೋಗ್ತಾ ಇದ್ವಿ ಬಂದು ಯಾವನೋ ಗುದ್ದಿಸ್ಬಿಟ್ಟ, ಅಥವಾ ನಾವೇನೋ ಮತ್ತು ವ್ಯಾಪಾರ ಮಾಡ್ತಿದ್ವಿ, ಈ ವ್ಯಾಪಾರ ಚೆನ್ನಾಗಿ ನಡೀತಿತ್ತು, ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು ಇಳುಮುಖ ಆಗ್ಬಿಡುತ್ತೆ.
ಹ್ಮ್. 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 ಸಾಕು. ಹ್ಮ್.
ಅಂದರೆ ನಿಮ್ಮ ವ್ಯಾಪಾರ ವ್ಯವಹಾರಕ್ಕೆ ಯಾರೋ ತೊಂದರೆ ಕೊಡ್ತಾವನೆ, ಯಾವನೋ ಏನೋ ಮಾಡ್ತಾವನೆ ಅನ್ನುವಂತಹ ಮುನ್ಸೂಚನೆಯನ್ನು ಅದು ಕೊಟ್ಟಾಗ ನಾವು ಆ ಮುನ್ಸೂಚನೆಗೆ ತಕ್ಕನಾಗಿ ಒಂದು ದೇವತೆಯನ್ನು ಇಡ್ಕೋಬೇಕು, ಅಥವಾ ಒಂದು ಸಮರ್ಥ ಗುರುಗಳನ್ನು ಇಡ್ಕೋಬೇಕು.
ಹ್ಮ್. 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 ಹ್ಮ್.
ಸಮರ್ಥ ದೇವಸ್ಥಾನಗಳಿಗೆ ಹೋಗಬೇಕು, ಒಂದು ತಡೆ ಒಡೆಸೋದು, ನೀರು ಹಾಕ್ಸೋದು, ಅದಕ್ಕೆ ಸೂಕ್ತ ಪರಿಹಾರ ಏನು ಅನ್ನುವಂಥದ್ದನ್ನು ನಾವು ತಿಳ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಆ ತಿಳ್ಕೊಂಡಾಗ ನಮಗೆ ಆಗ್ತಕ್ಕಂಥ ಅಪಘಾತಗಳು, ಇದಕ್ಕೆಲ್ಲ ನಾವೇನಂತ ಕರಿತೀವಿ?
ಹ್ಮ್
ಕಂಟಕಗಳು ಅಂತೇಳಿ ಕರಿತೀವಿ.
ಹ್ಮ್ ಹ್ಮ್
ಕಂಟಕ. ಅಮಾವಾಸ್ಯೆ ಹುಣ್ಣಿಮೆ ಯಾಕೆ ಹಿಂದೆ ಮುಂದೆ ಯಾಕಾಗತ್ತೆ? ಅಮಾವಾಸ್ಯೆ ಅದೊಂದು ಪ್ರಶ್ನೆ, ಯಾಕೆ ಅನ್ನುವಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿದೆ.
ಯಾಕೆ? ಹೌದು. ಹ್ಮ್
ಏನಪ್ಪ ಅಂದರೆ, ನಮ್ಗೆ ಯಾರು ಕೆಡುಕು ಮಾಡ್ತಾ ಇದ್ದರೆ, ನಮ್ಗೇನಾದ್ರು ತೊಂದರೆ ಮಾಡಬೇಕು ಅನ್ನುವಂಥ ಉದ್ದೇಶದ ಎಲ್ಲ ದಿನಮಾನಗಳಲ್ಲೂ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಇದು ತಂತ್ರ ಭಾಗದಲ್ಲಿ ಇದು ಪ್ರಚಲಿತವಾಗಿರ್ತಕ್ಕಂಥದ್ದು ಮತ್ತು ನಂಬಿಕೆ ಇರ್ತಕ್ಕಂಥ ಮಾತು.
ಹ್ಮ್
ಯಾರಿಗಾರು ಏನಾದ್ರು ತೊಂದರೆ ಮಾಡಬೇಕಾ? ಭಾನುವಾರ, ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳು ಅಂತ ಹೇಳಿರುತ್ತೆ ಮಗಳೇ.
ಹ್ಮ್ ಹ್ಮ್
ಮತ್ತು ಇಂಥ ನಕ್ಷತ್ರದಲ್ಲೇ ತೊಂದರೆ ಮಾಡಬೇಕು ಅಂತ ಇರುತ್ತೆ. ಇಂಥ ದಿನಮಾನದಲ್ಲಿ, ಇಂಥ ಒಂದು ಇಳಿಮುಖದಲ್ಲಿ, ಸೂರ್ಯನ ಇಳಿಮುಖದಲ್ಲಿ ತೊಂದರೆ ಮಾಡಬೇಕು ಅಂತ ಇರುತ್ತೆ. ಅರ್ಧವತ್ತಿನಲ್ಲಿ ತೊಂದರೆ ಮಾಡಬೇಕು ಅಂತ ಇರುತ್ತೆ.
ಹ್ಮ್
ಆಗ ನಾನು ಒಂದು ಎಪಿಸೋಡಲ್ಲಿ ಮಾತಾಡಿದ್ದೆ, ನಿಮ್ಮ ಕಾಲು ಮಣ್ಣು ಸಿಕ್ಕಿದರೆ ಸಾಕು, ನಿಮ್ಮ ಬಟ್ಟೆ ಸಿಕ್ಕಿದರೆ ಸಾಕು, ನಿಮ್ಮ ಒಂದು ಕೂದಲು ಸಿಕ್ಕಿದರೆ ಸಾಕು, ಪ್ರಯೋಗ ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಆದರೆ ಆ ಪ್ರಯೋಗವನ್ನು ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆ ಮಾಡಿರ್ತಾರೆ ಮಗಳೇ.
ಹ್ಮ್
ಆ ಹುಣ್ಣಿಮೆ ಹಿಂದೆ ಮುಂದೆ ಮಾಡಿರೋದ್ರಿಂದ
ಹ್ಮ್
ನಮಗೆ ಆ ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆನೇ ಸಮಸ್ಯೆಗಳು ಶುರುವಾಗುತ್ತೆ, ಸಮಸ್ಯೆಗಳು ಕಾಡುತ್ತೆ ನಮ್ಮನ್ನು.
ಹ್ಮ್ ಹ್ಮ್
ಆ ಕಾಡಿದಾಗ ನಾವು ತಿಳ್ಕೋಬೇಕು, ಮುಂದೆ ಯಾವುದೋ ಗಂಡಾಂತರ ಸಂಭವಿಸತಕ್ಕಂಥ ಮುನ್ಸೂಚನೆ ಇದೆ, ನಮ್ಗೆ ಯಾರೋ ಏನೋ ಕೆಡುಕು ಮಾಡಿದ್ದಾರೆ ಅಂತ ನಮಗೆ 100ಕ್ಕೆ 100 ತಿಳ್ಕೊಂಬಿಡ್ಬೇಕು.
ಹ್ಮ್ ಹ್ಮ್ ಗುರುಗಳೇ, ಆರೋಗ್ಯ ಸಮಸ್ಯೆ ಅಂತ ಬಂದಾಗ ಜನಗಳು ಹಾಸ್ಪಿಟ್ಲಿಗೆ ಹೋಗ್ತಾರೆ. ಅದೇ ಕಾಣದ ಕೈಗಳು ಕೆಲಸ ಮಾಡಿದಾಗ ಯಾವ ತರ ಗೊತ್ತಾಗುತ್ತೆ?
ಇಲ್ಲಿ ನಮಗೆ ಆರೋಗ್ಯ ಸಮಸ್ಯೆ ಬಂದಾಗ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಸೂಕ್ತ ವೈದ್ಯರನ್ನ ಭೇಟಿ ಮಾಡ್ತೀವಿ. ಆ ವೈದ್ಯರಿಂದ ಏನು ಸಲಹೆ ಪಡ್ಕೋಬೇಕೋ ಪಡ್ಕೊಂತೀವಿ, ಮತ್ತು ಆರೋಗ್ಯವಂತರಾಗ್ತೀವಿ.
ಹ್ಮ್
ಇಲ್ಲಿ ಕಾಣದ ಕೈಗಳು ಕೆಲಸ ಮಾಡಿದಾಗ, ಶತ್ರುಗಳು ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆನೇ ನಮಗೆ ಏಟನ್ನು ಹಾಕಿದಾಗ ನಮಗದು ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
ಮುನ್ಸೂಚನೆ ನಾನು ಆಗಲೇ ಹೇಳಿದೆ, ಮುನ್ಸೂಚನೆಗಳನ್ನು ಕೊಡ್ತಾ ಇರುತ್ತವೆ.
ಹ್ಮ್
ಯಾವುದು? ನಮ್ಮ ಮನೆ ದೇವರುಗಳು ಮುನ್ಸೂಚನೆಯನ್ನು ಕೊಡ್ತಾ ಇರುತ್ತೆ, ನಾವು ನಂಬಿದಂಥ ಗುರುದೈವಗಳು ಮುನ್ಸೂಚನೆಯನ್ನು ಕೊಡ್ತಾ ಇರುತ್ತೆ.
ಹ್ಮ್
ಆದರೆ ನಾವು ಅದನ್ನು ಅರಿತ್ಕೋಬೇಕು.
ಹ್ಮ್
ಅರಿತ್ಕೊಂಡು ಈ ಒಂದು ಕ್ಷೇತ್ರ, ಈ ನಮ್ಮ ಕ್ಷೇತ್ರ, ಈ ನಮ್ಮ ಕ್ಷೇತ್ರಕ್ಕೆ ಈ ರೀತಿ ಸಮಸ್ಯೆ ಇದ್ದರೂ 100ಕ್ಕೆ 100 ಅದನ್ನು ವಾಸಿ ಮಾಡ್ತಕ್ಕಂಥ ಕಾಣದ ಕೈ ಯಾವುದು, ನಿಮಗೆ ಸಮಸ್ಯೆ ಏನಾಗಿದೆ, ಯಾರು ಮಾಟ ಮಂತ್ರಗಳನ್ನು ನಿಮಗೆ ಮಾಡಿ ಆಟ ಆಡಿಸ್ತಾ ಇದ್ದಾರೆ, ನಿಮ್ಮ ಹಿಂದಿರ್ತಕ್ಕಂಥ ಶತ್ರುಗಳು ಯಾರು ಅನ್ನುವಂಥ ಅಚ್ಚುಕಟ್ಟಾಗಿ ಬರೆದು ತೋರಿಸ್ತಕ್ಕಂಥ ದೇವಾಲಯ ಯಾವ್ದಾರು ಇದ್ದರೆ ಅದು ಸನ್ನಿಧಾನ, ಅಮ್ಮನವ್ರ ಸನ್ನಿಧಾನ ಆಗಿರುತ್ತೆ.
ಹ್ಮ್ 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 ಹ್ಮ್
ಅಮ್ಮನವರು ಬರವಣಿಗೆ ಮೂಲಕವಾಗಿ ಅಷ್ಟು ಅಚ್ಚುಕಟ್ಟಾಗಿ ಬರೆದು ತೋರಿಸ್ತಾರೆ. ಏನಪ್ಪ, ನಿನಗೆ ಈ ರೀತಿಯಾದಂಥ ಶತ್ರುಕಾಟ ಇದೆ, ನಿನಗೆ ಈ ರೀತಿ ಇಂಥವರಿಂದಲೇ ತೊಂದರೆ ಮಾಡ್ತಾ ಇದ್ದಾರೆ, ಇದನ್ನು ಈ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಬರವಣಿಗೆ ಮೂಲಕವಾಗಿ ಬರೆದು ತೋರಿಸ್ತಾರೆ.
ಹ್ಮ್ ಹ್ಮ್
ಆ ಬರೆದು ತೋರಿಸಿದಾಗ ನನ್ನ ವೀಕ್ಷಕರಿಗೆ ಹೇಳೋದಿಷ್ಟೇ, ಈ ರೀತಿ ಯಾರೇ ಸಮಸ್ಯೆಯಲ್ಲಿರಿ ಬನ್ನಿ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಅಮ್ಮನವ್ರ ಬರವಣಿಗೆ ಆಗ್ತದೆ. ಆ ಬರವಣಿಗೆಯಲ್ಲಿ ನಿಮ್ಗೆ ಏನೇ ಆಗಿದೆ, ಎಂತ ಆಗಿದೆ, ಇಂದು ಮುಂದು ಮುನ್ನಡೆಯುವಂಥದ್ದು ಎಲ್ಲದನ್ನು ಅಚ್ಚುಕಟ್ಟಾಗಿ ಬರೆದು ತೋರಿಸುತ್ತೆ. ಆ ಬರೆದು ತೋರಿಸಿದಾಗ ಸಮಸ್ಯೆಗಳನ್ನು ಹೇಗೆ ಪರಿಹಾರ ಮಾಡಬೇಕು ಅಂತ ಅವಳೇ ಕೂಡ ಬರೆದು ತೋರಿಸ್ತಾಳೆ, ಅಮ್ಮನವರು ಕೂಡ. ಆ ಬರೆದು ತೋರಿಸಿದಂಥ ವಿಚಾರದೊಳಗೆ ಇಲ್ಲಿ ಅಮ್ಮನವರು ಭೂ ಉದ್ಭವ ಆಗಿರ್ತಕ್ಕಂಥ ಚೌಡಮ್ಮನವರು ಇದ್ದಾರೆ. ಆ ಚೌಡೇಶ್ವರಿಯ ಮಂಡಲದಲ್ಲಿ ಕುಂಡ್ರಿಸಿ ಅವ್ರಿಗೆ ಆ ಸಮಸ್ಯೆಯನ್ನು ನಿವಾರಣೆ ಮಾಡಿದಾಗ 100ಕ್ಕೆ 100 ನಿವಾರಣೆ ಆಗಿ ಹೋಗಿರೋ ಸಾವಿರಾರು ಇಲ್ಲಿ ಭಕ್ತರಿದ್ದಾರೆ. ಮತ್ತು ಈ ರೀತಿ ಸಮಸ್ಯೆ ಆಗಿರ್ತಕ್ಕಂಥವ್ರು ಅನೇಕ ದೇವಸ್ಥಾನಗಳನ್ನು ಸುತ್ತಿರ್ತೀರಿ, ಅನೇಕ ಪಂಡಿತರುಗಳನ್ನು ಭೇಟಿ ಮಾಡಿರ್ತೀರಿ, ಎಲ್ಲಿ ಹೋದರೂ ಕೂಡ ಈ ಸಮಸ್ಯೆಗೆ ಪರಿಹಾರನೇ ಸಿಕ್ಕಿರಲ್ಲ, ಮತ್ತು ಪರಿಹಾರನೂ ಆಗಿರಲ್ಲ. ಅನೇಕ ದುಡ್ಡುಗಳನ್ನು ಕೂಡ ಕಳ್ಕೊಂಬಂದಿರ್ತಾರೆ ನಮ್ಮ ಕ್ಷೇತ್ರಕ್ಕೆ. ಇಲ್ಲಿ ಬಂದಾಗ ಅವ್ರ ಹತ್ರ ನಮ್ಗೊಂದು 1001 ರೂಪಾಯಿ ಕೊಡೋವಂಥ ಶಕ್ತಿನೂ ಇಲ್ಲ. ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಒಂದು ವಿಶೇಷ, 1001 ರೂಪಾಯಿಗೆ ಅವನಿಗಿರ್ತಕ್ಕಂಥ ಎಲ್ಲ ಸಮಸ್ಯೆನೂ ಬಗೆಹರಿಸ್ತಕ್ಕಂಥ ಕೆಲಸ ನಾವು ಇಲ್ಲಿ ಮಾಡ್ತಾಯಿದ್ದೀವಿ. ಯಾಕೆಂದರೆ ಪುಸ್ಕಟ್ಟೆ ಮಾಡಿದರೆ ಬೆಲೆ ಕೊಡಲ್ಲ ಅನ್ನೋವಂಥ ಲೆಕ್ಕಾಚಾರಕ್ಕೆ, ಮತ್ತು ಇಲ್ಲಿ ಬಂದಂಥವ್ರಿಗೆ ಆ ಪೂಜೆ ಪುನಸ್ಕಾರದ ಖರ್ಚೇನಿದೆ, ಮತ್ತೊಂದು ಮಗದೊಂದು ಆ 1001 ರೂಪಾಯಿನೊಳಗೆ ಎಲ್ಲ ಆಗಬೇಕು. ಸಮಸ್ಯೆ ಇರೋನ್ಗೂ ಇರುತ್ತೆ, ಇಲ್ದನ್ಗೂ ಇರುತ್ತೆ ಕಂದ. ಹಾಗಾಗಿ ದುಡ್ಡಿರಲಿ ಇಲ್ದಲೆ ಹೋಗಲಿ, ಈ ರೀತಿ ಯಾರ ಮನೆ ಒಳಗಾರು ಸಮಸ್ಯೆ ಸಂಭವಿಸ್ಲಿ, ಸೀದಾ ಕ್ಷೇತ್ರಕ್ಕೆ ಬರಲಿ, ಬಂದು ಅಮ್ಮನವ್ರ ಬರವಣಿಗೆ ತಗೊಳ್ಳಿ. ಬರವಣಿಗೆ ತಗೊಂಡು ಒಂದು ಕಟ್ಟ ನಿವಾರಣೆ ಅಂದರೆ ತಡೆ ನಿವಾರಣೆ ಸಾಕು ಆ ರೀತಿಯಾದಂಥ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ. ಮತ್ತು ಅನೇಕ ರೀತಿಯಾದ ವಿಧಿವಿಧಾನದಲ್ಲಿ ಅವಳು ಪರಿಹಾರ ಮಾಡ್ತಾಳೆ. ಈ ರೀತಿಯ ಸಮಸ್ಯೆ ಯಾರಿಗೇ ಆಗಿರಲಿ ಬನ್ನಿ ಕ್ಷೇತ್ರಕ್ಕೆ, ಅಮ್ಮನವ್ರ ಬರವಣಿಗೆ ತಗೊಳ್ಳಿ. ಆ ನಿಮ್ಮೆಲ್ಲ ವಿಚಾರಗಳನ್ನು, ಅಮಾವಾಸ್ಯೆ ಹುಣ್ಣಿಮೆ ಮೇಲೆ ಯಾಕೆ ಹಿಂಗಾಗ್ತಾ ಇದೆ, ನಿಮ್ಮ ಹಿಂದೆ ಕಾಣದ ಕೈ ಯಾವ್ದು ಕೆಲಸ ಮಾಡ್ತಾ ಇದೆ, ಶತ್ರುವರ್ಗ ಯಾವುದು, ಆ ಶತ್ರುವರ್ಗಕ್ಕೆ ಹಿಂದಿರುಗಿಸ್ಬೇಕಾ ಪ್ರಶ್ನೆ ಮಾಡ್ತಾರೆ. ಸ್ವಾಮಿ ನಾವೇನು ಅನುಭವಿಸಿದ್ದು ಅವ್ರು ಅನುಭವಿಸ್ಬೇಕು, ಆ ಕೆಲಸ ಮಾಡ್ತಾಳೆ, ಖಂಡಿತವಾಗಿ ಹಿಂದಿರುಗಿ ಬಿಡುತ್ತೆ. ಹಿಂದಿರುಗಿಸುವಂಥ ಕೆಲಸನೂ ತಾಯಿ ಮಾಡ್ತಾಳೆ. ಯಾಕೆಂದರೆ ಮಾಟ ಕೂಟ್ಲುಗಳನ್ನು ಮಾಡಿಸಿ ಆಟ ಆಡಿಸ್ತಕ್ಕಂತಹ ದುಷ್ಟರಿದಾರಲ್ಲ, ಅವ್ರಿಗೆ ಒಳ್ಳೆ ಸಾವಂತೂ ಬರಲ್ಲ. ಯಾಕಪ್ಪ ಅಂತಂದರೆ ಆ ಕುಟುಂಬ ನೋಯುತ್ತೆ, ಆ ಕುಟುಂಬ ಅನುಭವಿಸ್ತಕ್ಕಂಥ ನೋವು ನಿಮ್ಮನ್ನು ಯಾವತ್ತೂ ಒಳ್ಳೇದು ಮಾಡಲ್ಲ. ಹಾಗಾಗಿ ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆ ಆಗ್ತಕ್ಕಂಥ ಎಂಥ ಸಮಸ್ಯೆ ಇರಲಿ, ಆ ಸಮಸ್ಯೆಯನ್ನು ಬಗೆಹರಿಸುವಂತಹ ಕ್ಷೇತ್ರ ಯಾವ್ದಾದ್ರು ಇದ್ದರೆ ಆ ತಾಯಿ ರುದ್ರಕಾಳಿ ಪೀಠಂನಲ್ಲಿರ್ತಕ್ಕಂಥ ಭದ್ರಕಾಳಿ ದೇವತೆ ಬರೆದು ತೋರಿಸ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ದಾಳೆ ಮತ್ತು ಪರಿಹಾರನೂ ಕೂಡ ಮಾಡ್ತಾ ಇದ್ದಾಳೆ. ನನ್ನ ವೀಕ್ಷಕರಿಗೆ ಹೇಳೋದಿಷ್ಟೇ, ಮೊದಲು ನೀವು ಮನುಷ್ಯರಾಗಿ ನೀವು ನಿಮ್ಮ ಜೀವವನ್ನು ಉಳಿಸ್ಕೊಳ್ಳಿ. ಆ ನಮ್ಮ ಕ್ಷೇತ್ರಕ್ಕೆ ಬಂದು ಆಮೇಲೆ ಹಣಕಾಸು, ಆಮೇಲೆ ದುಡ್ಡು, ಆಮೇಲೆ ವಿಚಾರ. ಚೆನ್ನಾಗಿ ಬದುಕಿರ ಬಂದ ಆ ತಾಯಿ ಋಣ ತೀರಿಸ್ರಿ.
ಗುರುಗಳೇ, ಯಾವ್ಯಾವ ಸಮಸ್ಯೆಗಳನ್ನ ಹೇಳ್ಕೊಂಡು ಈ ಸನ್ನಿಧಾನಕ್ಕೆ ಬರ್ತಾರೆ ಗುರುಗಳೇ?
ಇಲ್ಲಿ ಯಾವ್ಯಾವ ಸಮಸ್ಯೆ ಅನ್ನೋದು ಒಂದನ್ನು ಜಡ್ಜ್ ಮಾಡೋಕ್ಕಾಗಿಲ್ಲ ನಾನು ಇನ್ನೂ. ಯಾಕೆ ಜಡ್ಜ್ ಮಾಡೋಕ್ಕಾಗಿಲ್ಲ ಅಂತಂದರೆ 1,000 ಸಮಸ್ಯೆಗಳನ್ನು ಒತ್ತು ತರ್ತಾರೆ. 1,000 ಸಮಸ್ಯೆಗಳು ಏನಕ್ಕೆ ಆಗಲ್ಲ. ಒಬ್ಬರಿಗೆ ಕಾಲು ನೋವು ಅಂತಾರೆ, ಒಬ್ರಿಗೆ ಸೊಂಟ ನೋವು ಅಂತಾರೆ, ಒಬ್ರಿಗೆ ಕೈಕಾಲು ಹೊಡೆತ ಅಂತಾರೆ. ಮತ್ತೆ ನನಗೆಲ್ಲ ಅಂಗಾಂಗಗಳೆಲ್ಲ ಚುಚ್ಚುತ್ತೆ ಸ್ವಾಮಿ, ಅಂಗಾಂಗಗಳೆಲ್ಲ ನಮಗೆ ನೋಯುತ್ತೆ, ಚುಚ್ಚುತ್ತೆ. ನಾವು ಎಷ್ಟು ಹಾಸ್ಪಿಟ್ಲಿಗೆ ಹೋದರೂ ಕೂಡ, ಎಷ್ಟು ಮಾತ್ರೆ ಮೆಡಿಷನ್ಗಳು ತಗೊಂಡ್ರು ಕೂಡ ಆ ಮೈಕೈ ನೋವಾಗಿಲ್ಲ, ಚುಚ್ಚೋದು ಹೋಗಿಲ್ಲ, ಅಟ್ಲೀಸ್ಟ್ ಕೊನೆ ಪಕ್ಷ ಚುಚ್ಚೋದು ಹೋಗಿಲ್ಲ. ವಿಪರೀತವಾದಂಥ ತಲೆನೋವು, ತಲೆ ಹೊಡೆತ, ಕಣ್ಣು ನೋವು ಅಂತ ಬರ್ತಾರೆ. ಟೆಸ್ಟ್ ಮಾಡಿಸಿದ್ರೆ ಅಲ್ಲಿ ಕಣ್ಣು ನೋವಿಗೆ ಏನೂ ಕಾರಣನೇ ಇರಲ್ಲ, ವಿಪರೀತವಾದಂಥ ಕಣ್ಣು ನೋವು ಅಂತ ಬರ್ತಾರೆ, ಹೊಟ್ಟೆ ನೋವು ಅಂತ ಬರ್ತಾರೆ. ಮತ್ತು ನನಗೆ ಎದೆ ಮೇಲೆ ಏನೋ ಕೂತಂಗೆ ಆಗ್ಬಿಟ್ಟೈತೆ, ನಂಗೆ ಯಾವಾಗಲೂ ಎದೆ ನೋಯುತ್ತೆ, ಅಲ್ಲೋಗಿ ECG ಮಾಡಿಸ್ತಾರೆ, ಮತ್ತು ಎಕೋ ಹಾರ್ಟ್ ಮಾಡ್ತಾರೆ. ಏನು ಮಾಡಿದ್ರು ಅಲ್ಲೆಲ್ಲ ನಾರ್ಮಲ್ ಇರುತ್ತೆ. ಮತ್ತು ಇನ್ನೊಬ್ಬರಿಗೆ ನೆತ್ತಿ ಪೂರ್ತಿ ಹೊಡೆತ, ಅಂಥ ನೋವುಗಳನ್ನು ಕೇಳಬೇಕು. ಇನ್ನೊಂದು ನನಗೆ ಏನೋ ಆಗ್ತಾಯಿದೆ, ನನಗೆ ಬುದ್ಧಿ ಭ್ರಮಣೆ ಆದಂಗೆ ಆಗುತ್ತೆ. ಮತ್ತು ಇನ್ನೊಬ್ರು ಏನು ಹೇಳ್ತಾರೆ, ನನಗೆ ಇದ್ಕಿದ್ದಂಗೆ ಚೆನ್ನಾಗಿರ್ತೀನಿ, ಹೆಂಗೆ ಕೋಪ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಮನೆಯವ್ರ ಮೇಲೆಲ್ಲ ಕೂಡಿಗೆ ಆಡ್ಬಿಡ್ತೀನಿ, ಹಾರಾಡ್ಬಿಡ್ತೀನಿ, ನಂಗೆ ಏನಾಗ್ತೈತೆ ಗೊತ್ತೇ ಆಗ್ತಾ ಇರಲ್ಲ, ನಾನು ಇದ್ಕಿದ್ದಂಗೆ ಅನ್ಕಾನ್ಷಿಯಸ್ ಆಗ್ತೀನಿ, ಬಿದ್ದು ಒದ್ದಾಡ್ತೀನಿ, ನನಗೆ ಭೂತ ಹಿಡ್ದಿದೆ, ನಂಗೆ ದೆವ್ವ ಹಿಡ್ದಿದೆ, ನಂಗೆ ಗಾಳಿ ಸಮಸ್ಯೆ ಇದೆ, ನನಗೆ ದೈವ ಯಾವುದೋ ಬಂದು ಆಕರ್ಷಣೆ ಆದಂಗೆ ಆಗುತ್ತೆ. ಒಂದ ಎರಡ ಮನುಷ್ಯನಿಗೆ ಏನೇನೆಲ್ಲ ಆಗಬೇಕು. ಮತ್ತು ನನಗೆ ವಾಮಾಚಾರಗಳನ್ನು ಮಾಡಿ ನಾವು ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳು ನಷ್ಟ ಆಗ್ತಾ ಇದ್ದಾವೆ, ನಮಗೆ ವೆಹಿಕಲಲ್ಲಿ ನೆಮ್ಮದಿ ಇಲ್ಲ, ನಾವು ಯಾವುದೋ ಒಂದು ದೊಡ್ಡ ಫ್ಯಾಕ್ಟ್ರಿ ಮಾಡಿದ್ದೀವಿ, ಆ ಫ್ಯಾಕ್ಟ್ರಿ ಒಳಗೂ ಕೂಡ ನಮಗೆ ಸರಿಯಾದ ಬಿಸ್ನೆಸ್ ಆಗ್ತಾ ಇಲ್ಲ, ಸಖತ್ತ ವ್ಯಾಪಾರ ಆಗುತ್ತೆ, ಬಂದದ್ದು ದುಡ್ಡು ಎತ್ಲಾಗ ಹೋಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮತ್ತು ನಮ್ಮನೆ ಹೆಣ್ಮಕ್ಳುಗಳು ಚೆನ್ನಾಗಿದ್ರು ಇದ್ಕಿದ್ದಂಗೆ ಏನು ಆಗ್ತೈತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅನ್ನುವಂಥದ್ದು. ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಿದ್ದು ನಮ್ಮ ಮಕ್ಕಳು ಆ ವಿದ್ಯಾಭ್ಯಾಸದಲ್ಲಿ ಮಂಕಾಗಿದ್ದಾವೆ ಅನ್ನುವಂಥದ್ದು. ಒಂದ ಎರಡ ಮಗನೇ ನೂರಾರು ಸಮಸ್ಯೆಗಳನ್ನು ಒತ್ತು ಇಲ್ಲಿ ಬರ್ತಾರೆ. ಅವರೆಲ್ಲರ ಸಮಸ್ಯೆಗಳನ್ನು ಆ ತಾಯಿ ಬರೆದು ಹೇಳ್ತಕ್ಕಂಥ ಕೆಲಸವನ್ನು ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ನಿನ್ಗೆ ಇಂಥದ್ದೇ ಸಮಸ್ಯೆ ಕಣ, ನೀನು ಇದಕ್ಕೆ ಬಂದಿದೆಯಾ ಕಣ, ನಿನ್ಗೆ ಇದೇ ರೀತಿಯಾದಂಥ ಪರಿಹಾರ ಆಗಬೇಕು ಅನ್ನುವಂಥ ಒಂದು ಕೆಲಸವನ್ನು ಆ ತಾಯಿ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಬರವಣಿಗೆ ಮೂಲಕವೇ ಅವರಿಗೆ ತಿಳಿಸಿ ಹೇಳುವಂಥದ್ದು. ಬರವಣಿಗೆ ಆಯಿತಾ, ಒಂದು ತಡೆ ನಿವಾರಣೆ ಮಾಡ್ಕೊಳ್ಳಿ, ಒಂದು ತಡೆ ನಿವಾರಣೆ ಮಾಡ್ಕೊಂಡ್ರೆ ಸಾಕು. ಈಗ ಏನೆಲ್ಲ ನಾನೆಲ್ಲ ಸಮಸ್ಯೆಗಳು ಹೇಳಿದ್ದೀನಲ್ಲ, ಆ ಎಲ್ಲ ಸಮಸ್ಯೆಗಳನ್ನು ಆ ತಾಯಿ ತಲೆ ಮೇಲೆ ಕೂತು ಅವ್ರನ್ನ ಮಂಡಲ ಪ್ರಶ್ನೆಯನ್ನು ಹಾಕಿ ಆ ಮಂಡಲದೊಳಗೆ ಕುಂಡ್ರಿಸಿ ಆ ಮಂಡಲದಿಂದ ಈಚೆ ಕಡೆಗೆ ತಾಮ ಅಂದಾಗ ಹೊಸ ಮನುಷ್ಯನಾಗಿ ಈಚೆ ಕಡೆಗೆ ಬಂದು ಶರಣಾಕಿ ಹೋಗ್ತಾರಲ್ಲ, ಅದನ್ನು ನೋಡೋಕ್ಕೆ ಸಂತೋಷ. ನಮಗೆ ಒಂದು ಖುಷಿ ಇತ್ತರೋ ಅಂಥ ವಿಚಾರ ಏನಪ್ಪ ಅಂತಂದರೆ, ಅಷ್ಟೆಲ್ಲ ಸಮಸ್ಯೆಗಳು ಹಾಸ್ಪಿಟ್ಲಾಗ ಆಗದಲ್ಲೇ ಇರೋವಂಥ ಸಮಸ್ಯೆಗಳನ್ನು, ಪಂಡಿತರುಗಳ ಕೈಲಿ ಆಗದೇ ಇರತಕ್ಕಂಥ ಸಮಸ್ಯೆಗಳನ್ನು, ದುಡ್ಡು ಕಳ್ಕೊಂಡಿರ್ತಕ್ಕಂಥ ಸಮಸ್ಯೆಗಳನ್ನು ಆ ತಾಯಿ ಕ್ಷಣ ಮಾತ್ರದಲ್ಲಿ ನಿವಾರಣೆ ಮಾಡಿ ಸಂತೋಷ ಕೊಟ್ಟು ಕಳಿಸ್ತಾಳಲ್ಲ, ಅದನ್ನು ಕಣ್ಣಾರ ನೋಡೋಕ್ಕೆ ಒಂದು ಖುಷಿಯಾಗತ್ತೆ. ಹಾಗಾಗಿ ನಿಮ್ಗೆ ಎಂಥ ಸಮಸ್ಯೆ ಇರಲಿ ಬನ್ನಿ, ಕ್ಷೇತ್ರಕ್ಕೆ ಬನ್ನಿ. ಅಮ್ಮನವರು ನಾನು ಇಷ್ಟೊತ್ತಕ ಏನೆಲ್ಲ ಹೇಳಿದ್ದೀನಿ ಆ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳಿ. ಅಲ್ಲೋದೆ ಇಲ್ಲೋದೆ ನಮ್ಗೆ ಅಷ್ಟು ದುಡ್ಡು ಕೇಳಿಬಿಟ್ರು, ಇಷ್ಟು ದುಡ್ಡು ಕೇಳಿರು, ನಾವು ಅಲ್ಲಿ ಕಳ್ಕೊಂಡ್ವಿ ಇಲ್ಲಿ ಕಳ್ಕೊಂಡ್ವಿ, ಆ ಕಳ್ಕೊಂಡ್ವಿ ಅನ್ನುವಂಥದ್ದನ್ನು ಕೂಡಿಸ್ಕೊಂಡೋಗಿ ಅಮ್ಮನವ್ರ ಹತ್ರಕ್ಕೆ ಬಂದು ಗಳಿಸ್ಕೊಂಡೋಗಿ. ನಿಮ್ಮ ಆರೋಗ್ಯ ಸಮಸ್ಯೆ ಇದೆಯಾ, ಮಾಟ ಕೋಟ್ಲ ಸಮಸ್ಯೆ ಇದೆಯಾ, ಶತ್ರುಕಾಟ ಇದೆಯಾ, ಅವೆಲ್ಲವನ್ನೂ ಕೂಡ ಬಗೆಹರಿಸುವಂಥ ಕಾಯಕವನ್ನು ಆ ತಾಯಿ ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ಖುಷಿ ತಂದಿದೆ. ಈ ರೀತಿ ಯಾರೇ ಸಮಸ್ಯೆ ಇರಲಿ ಬನ್ನಿ, ಬರವಣಿಗೆ ಮೂಲಕವಾಗಿ ಒಂದು ಪ್ರಶ್ನೆ ಕೇಳ್ಕೊಳ್ಳಿ, ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಂಡೋಗಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಶರಣಾರ್ಥಿ.
ತುಂಬಾ ಒಳ್ಳೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ ಗುರುಗಳೇ, ಧನ್ಯವಾದಗಳು.
ಶರಣಾರ್ಥಿ ಅಮ್ಮ, ಶರಣಾರ್ಥಿ.